ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ತುಂಬ ಜನದ್ದು ಏನಂತಂದರೆ ತುಂಬಾ ಡೌಟ್ಸ್ ಇದ್ವು, ಜೊತೆ ಮಾಡೋದು ಕೇಳ್ತಾಯಿದ್ರಿ. ಸೊ ಜೊತೆ ಮಾಡೋದು ನಾಳೆ ವೀಡಿಯೋದಲ್ಲಿರುತ್ತೆ ನಿಮಗೆ. ಸೊ ಅದಕ್ಕಿಂತ ಇನ್ನೊಂದು ಡೌಟ್ ಏನು ಕೇಳ್ತಾಯಿದ್ರಿ ಅಂತ, ತುಂಬ ಜನ ಬ್ರೋ ನಮ್ದು ಅಕ್ಕಿ ಬಾಜಿ ಕಂಟ್ರೋಲ್ ಮಾಡ್ಕೊತಿಲ್ಲ, ಬಾಜಿ ಜಾಸ್ತಿ ಮಾಡ್ಕೊಂಡೈತೆ ಅಂತ ಕೇಳ್ತಾಯಿದ್ರಿ. ನಾನು ಅದಕ್ಕೆ ತುಂಬ ಥರ ವೀಡಿಯೋಸ್ ಆಲ್ರೆಡಿ ಮಾಡಿದ್ದೀನಿ. ಸೊ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಮಾಡ್ತೀನಿ, ಯಾಕಂತಂದರೆ ನಮ್ದು ಅಕ್ಕಿಗೂ ಅದ್ರಲ್ಲಿ ಕಂಟ್ರೋಲ್ ಆಗಿಲ್ಲ. ಇವಾಗ ಲಾಸ್ಟ್ ಇನ್ನೊಂದು ಟ್ರೈ ಮಾಡೋಣ ಅಂತ ಇನ್ನೊಂದು ಏನಂತಂದರೆ ಬಾಲ ಕಟ್ಟೋದನ್ನ ಟ್ರೈ ಮಾಡ್ತಿದ್ದೀವಿ. ಸೊ ಬಾಜಿ ಕಂಟ್ರೋಲ್ ಮಾಡೋದು ನಿಮ್ಗೆ ಗೊತ್ತಿಲ್ಲ ಅಂತಂದರೆ ವೀಡಿಯೋ ಚಾನಲ್ ಚೆಕ್ಔಟ್ ಮಾಡಿ ಸಿಕ್ಕುತ್ತೆ, ಇಲ್ಲ ಅಂತಂದರೆ ಲೈಕ್ ಕಾರ್ಡಲ್ಲಿ ವೀಡಿಯೋ ಹಾಕಿರ್ತೀನಿ, ನೋಡ್ಬೋದು, ಓಕೆನಾ? ಸೊ ವೀಡಿಯೋಗಳು ಹೋಗೋಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಬರ್ತಾಯಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಒಂದು 300-400 ಸಬ್ಸ್ಕ್ರೈಬರ್ಸು 46K complete ಆಗುತ್ತೆ. ಸೊ ಬೇಗ ಕಂಪ್ಲೀಟ್ ಮಾಡಿ. ಸೊ ಇವಾಗ ನಾನು ಫಸ್ಟಿಗೆ ಅಕ್ಕಿ ತೊಗೊತೀನಿ. ಸೊ ಅಕ್ಕಿ ತೊಗೊಂಡು ಅಕ್ಕಿದ ಬಾಜಿ ಹೆಂಗೈತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ವೆಯ್ಟ್ ಮಾಡಿ ಫಸ್ಟು. ಸೊ ಅದಾದಮೇಲೆ ನಾನು ನಿಮಗೆ ಹೇಳ್ತೀನಿ ಈ ರೇಂಜ್ಗಿರೋ ಅಕ್ಕಿನ ಏನು ಮಾಡಬೇಕು ಅಂತ. ಸೊ ಇದೇ ಅಕ್ಕಿ. ಸೊ ಅದಕ್ಕೆ ಯಾವ ರೇಂಜಿಗೆ ಬಾಜಿ ಐತೆ ಅಂತ ನೀವೇ ನೋಡಿ, ಹಂಗೆ ನೋಡ್ತಾ ಇರಿ. ಸೊ ಗೈಸ್ ನೋಡಿದ್ರಿ ಅಲ್ವಾ, ಇಷ್ಟು ಬಾಜಿ ಐತೆ ಅಕ್ಕಿಗೆ. ಸೊ ಬಾಜಿ ಇದಕ್ಕೆ ಹೆವಿಯಾಗೆ ಐತೆ, ಓಕೆನಾ? ಸೊ ಅಕ್ಕಿ ಅಂದರೆ ಒಂದು ಫೂಟ್ನ ಮೇಲೆ ಕೂಡ ಮಾಡೋಕ್ಕಾಗಲ್ಲ ಅಕ್ಕಿಗಲ್ಲಿ. ಸೊ ಅಷ್ಟು ಬಾಜಿ ಐತೆ. ಸೊ ಅಂಥ ಅಕ್ಕಿ ಆಕಾಶದಲ್ಲಿ ನಿಂತ್ಕೊಳ್ಳೋದು ಕಮ್ಮಿನೇ. ಸೊ ಅದನ್ನೇ ಟ್ರೈ ಮಾಡೋಣ ಅಂದ್ಬಿಟ್ಟು ಇವಾಗ ಇನ್ನೊಂದು ಥರ ಟ್ರೈ ಮಾಡ್ತಾಯಿದ್ದೀವಿ. ಸೊ ಇದಕ್ಕಿಂತ ಇದು ನಾನಿವಾಗ ಮಾಡ್ತಾ ಇರೋದು ಏನು ಅಂತಂದರೆ, ಈ ಅಕ್ಕಿ ಕಂಟ್ರೋಲ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ಇದಕ್ಕಿಂತ ಸ್ವಲ್ಪ ಕಮ್ಮಿ ಬಾಜಿ ಅಂದರೆ ಒಂದೆರಡು ಹೊಡೆದು ನಿಂತ್ಕೊಳ್ಳೋ ಶಕ್ತಿ ಇರುತ್ತೆ ನೋಡಿ. ಅಂದರೆ ನಮ್ದು ಇದು ಅಕ್ಕಿ ಹೆಂಗಂತಂದರೆ ಹೊಡೆದ್ರೆ ಅಕ್ಕಿ ರೋಲಾಗಿ ಬಿದ್ದೋಗುತ್ತೆ ಕೆಳಗಡೆಗೆ, ಓಕೆನಾ? ಸೊ ಇನ್ನು ಕೆಲವ್ರದ್ದು ಅಕ್ಕಿ ಹೆಂಗಿರ್ತೈತೆ ಅಂದರೆ ಹೊಡೆದು ಹಿಂಗೆ ನಿಂತ್ಕೊಂತೈತೆ ಅಕ್ಕಿ. ಸೊ ಅಂಥವ್ರ ಅಕ್ಕಿಗೆ ಇದು ಸ್ವಲ್ಪ ಬಾಜಿ ಕಮ್ಮಿ ಮಾಡ್ಕೊಳ್ಳೋಕೆ ನಿಮ್ಗೆ ಹೆಲ್ಪ್ ಆಗ್ಬೋದು, ಓಕೆನಾ? ಸೊ ಬನ್ನಿ ಏನು ಮಾಡೋದು ಅಂದ್ಬಿಟ್ಟು ನೋಡೋಣ. ಫಸ್ಟು ಏನು ಮಾಡ್ಬೇಕಂತ ಹೇಳ್ತೀನಿ ನೋಡಿ. ಈ ಅಕ್ಕಿಗೆ ಬಾಜಿ ಜಾಸ್ತಿ ಇರೋದ್ರಿಂದ ನಾವು ಫಸ್ಟ್ ಏನು ಮಾಡ್ತೀವಿ ಅಂತಂದರೆ, ಸೊ ಇಲ್ಲಿ ನಿಮಗೆ ಬಾಲದಲ್ಲಿ ಹೂವು ಥರ ಕಾಣಿಸ್ತಾ ಇರ್ಬೋದು ನಿಮ್ಗೆ ಇಲ್ಲಿ. ಸೊ ಓಕೆನಾ, ಅಷ್ಟು ಹೂವನೂ ಹೊಡೆದ್ಬಿಡೋಣ ಫಸ್ಟು, ಓಕೆನಾ? ಸೊ ಅರ್ಧಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ, ಓಕೆನಾ? ಒಂದಿಷ್ಟು ಹೊಡ್ಕೊಳ್ಳೋಣ. ಸೊ ಇದು ಇಷ್ಟು ಹೊಡೆದ್ಬಿಟ್ಟು ನಾನು ನಿಮ್ಗೆ ಸಿಗ್ತೀನಿ, ಓಕೆನಾ? ಸೊ ಎಷ್ಟು ನೋಡ್ಕೊಳ್ಳಿ, ಇಲ್ಲಿ ಹೂವು ಥರ ಐತಲ್ಲ, ಕರೆಕ್ಟು ಸ್ಟ್ರೈಟ್ ಹಂಗೆ ಕಟ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಬಾಲ ಹೊಡೆದಿದ್ದೀನಿ. ಸೊ ಅದನ್ನ ಕರೆಕ್ಟಾಗಿ ಸೆಟ್ ಮಾಡ್ಕೊತೀನಿ, ವೆಯ್ಟ್ ಮಾಡಿ. ಸೊ ಗೈಸ್ ನೋಡಿ, ಈ ಥರ ಕಟ್ ಮಾಡ್ಕೊಬೇಕು ಕ್ಲೀನಾಗಿ. ಸೊ ಇಟ್ಕೊಂಡು ಈ ಥರ ಲೆವೆಲ್ಲಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ಇವಾಗ ಏನು ಮಾಡಬೇಕಂದ್ರೆ ಬಾಲ ಕಟ್ಟಬೇಕು, ಓಕೆನಾ? ಸೊ ಬಾಲ ಕಟ್ಟೋದು ಹೆಂಗೆ ಅಂತಂದರೆ, ಈ ಥರ ಎತ್ಕೊಂಡ್ರೆ ಇದೊಂದು ದಂಬಾಲನಾ. ಸೊ ದಂಬಾಲ ನಿಂಗೆ ಕೆಳಗಡೆ ಹಾಕೊಂಬಿಟ್ಟು ಎಷ್ಟೈತೆ, 1 2 3 4, ಅಯ್ಯಯ್ಯೋ 5, 6, 7, 8, 9, 10, 11 ಐತೆ. ಸೊ ಗೈಸ್ ಏನಂತಂದರೆ ಟೋಟಲ್ಲು 12 ಬರುತ್ತೆ ನಮಗೆ, ಓಕೆನಾ? ಬಾಲ ಕರೆಕ್ಟಾಗಿದ್ದರೆ ಇದು ಬಾಲ ಮುರಿದಾಕೊಂಡೈತೆ ಒಂದು, ನೋಡಿ ಇಲ್ಲಿ ಬೆಳೀತೈತೆ. ಸೊ 12 ಬಾಲ ಇರುತ್ತಲ್ವಾ? ಸೊ 12 ಬಾಲದಲ್ಲಿ ಈ ಕಡೆ 6, ಈ ಕಡೆ 6 ಎತ್ಕೊಬೇಕು, ಓಕೆನಾ? ಈ ಕಡೆ 6, ಈ ಕಡೆ 6 ಎತ್ಕೊಂಡ್ಬಿಟ್ಟು ಏನು ಮಾಡಿ, ಇಲ್ಲಿಂದ ಒಂದಿಷ್ಟು, ಸೊ ಇಲ್ಲೇ ನೋಡ್ತಿದ್ದೀರಾ ಒಂದಿಷ್ಟು ಕುಚ್ಚು, ಮತ್ತು ಇಲ್ಲಿಂದ ಒಂದಿಷ್ಟು ಕುಚ್ಚು, ಓಕೆನಾ? ಸೊ ಅದು ಹಾಕೊಳ್ಳೋಣ ಬನ್ನಿ. ನೋಡಿ ಈ ಥರ ಬಾಲನ ಸಪ್ರೇಟ್ ಮಾಡ್ಕೊಂಡು 6 6 ಬಾಲ. ಸೊ ಇಲ್ಲೇನಿದೆ ಒಂದಿಷ್ಟಕ್ಕೆ ಕುಚ್ಚು ಥರ ಹಿಂಗೆ ಲಾಕ್ ಮಾಡ್ಕೊಂಡು, ನಮ್ಮದು ಇದು ಬಟ್ಟೆ ಹೊಲೆ ದಾರನ ಎಲ್ಲ ಹೇಳ್ಬೇಕಂದ್ರೆ ಬಟ್ಟೆ ಹೊಲೆ ದಾರದಲ್ಲಿ ಕಟ್ರಿ ಕ್ಲೀನಾಗಿ ಬರುತ್ತೆ. ಸೊ ನೋಡಿ ಈ ಥರ ಒಂದು ಕುಚ್ಚು ಹಾಕೊಳ್ಳಿ ಸಿಂಪಲ್ಲಾಗಿ. ಅಡಿಂದ ಇತ್ತು ಸಾಕು ಬಿಡು ಕುಚ್ಚು. ಸೊ ರಿಮೈನಿಂಗ್ ಪಾರ್ಟ್ನ ಹಂಗೆ ಕಟ್ ಮಾಡು ನಿಮಗೊಂದು ಬಿಡಂಗೆ ಬಿಡು, ಆಗೋದಲ್ಲ ಪರವಾಗಿಲ್ಲ. ಸೊ ಈ ಕಡೆನೂ ಒಂದು ಕುಚ್ಚು ಹಾಕಿದ್ದೀರಿ ಇವಾಗ. ಆಫ್ ಮಾಡಿ ನೋಡಿ, ನಿಮಗೆ ಒಂದು ಸ್ವಲ್ಪ ಈ ಥರ ಕಾಣುತ್ತೆ, ಓಕೆನಾ ಬಾಲ. ಸೊ ಇದು ಆಲ್ಮೋಸ್ಟ್ ಯಾರು ಮಾಡಿಲ್ಲ, ನನಗೆ ಗೊತ್ತಿರೋ ಥರ ಯಾರು ಮಾಡಿಲ್ಲ, ಬಟ್ ನಾವು ಇದು ಎಕ್ಸ್ಪೆರಿಮೆಂಟ್ಗೋಸ್ಕರ ಮಾಡ್ತಾ ಇರೋದು, ಓಕೆನಾ? ಸೊ ಲೈಕ್ ಕಮ್ಮಿ ಆಗ್ಬೋದು ಅಂತ, ಯಾಕಂತಂದರೆ ಇದಕ್ಕೆ ತುಂಬಾ ಜಾಸ್ತಿ ಐತೆ. ಸೊ ನಿಮಗೆ ಈ ಥರ ಕಾಣುತ್ತೆ ಬಾಲ, ಓಕೆನಾ? ನೋಡ್ಕೊಳ್ಳಿ. ಸೊ ಇವಾಗ ನನಗೆ ಅನ್ಸಂಗೆ ಇವಾಗ್ಲೂ ನನಗೆ ಈ ಅಕ್ಕಿ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ. ಈ ಅಕ್ಕಿ ಬಿಟ್ಟರೆ ಪಕ್ಕ ಉಲ್ಟಾ ಬಾಜಿ ಹೊಡ್ಕೊಂಡು ಬಿದ್ದೋಗುತ್ತೆ. ನಾನೇನು ಹೇಳಿದೆ ಅಂತಂದರೆ, ನಿಮ್ಮ ಅಕ್ಕಿಗಳು ಯಾವ್ದಾನ ಐತಲ್ವಾ, ಅಂದರೆ ಇವಾಗ ನಾರ್ಮಲಾಗಿ ಒಂದು ರೇಂಜಿಗೆ ಬಾಜಿ ಹೊಡಿತಾ ಇದ್ದಾವೆ, ನಿಂತ್ಕೊತಾ ಇಲ್ಲ, ಹೊಡೆದು ಕೂತ್ಕೊತಾ ಇದ್ದಾವೆ ಅಂಥ ಅಕ್ಕಿಗಳಿಗೆ ಇದು ಬೆಸ್ಟು. ಆರಾಮಾಗಿ ಬಾಜಿನ ಸ್ವಲ್ಪ ಕಮ್ಮಿ ಮಾಡಿಸುತ್ತೆ. ಸೊ ನೀವು ಈ ಥರ ಒಂದು 2-3 ದಿವಸ ಬಿಟ್ಕೊಂಡು ಬಿಟ್ಕೊಂಡು ಆಮೇಲೆ ನೀವು ಓಪನ್ ಬಾಲದಲ್ಲಿ ಬಿಟ್ಟರೆ ಕಮ್ಮಿ ಆಗುತ್ತೆ. ಸೊ ಬಟ್ ಈ ಅಕ್ಕಿಗೆ ತುಂಬಾ ಬಾಜಿ ಜಾಸ್ತಿ ಇರೋದ್ರಿಂದ ಈ ಅಕ್ಕಿ ಆಲ್ಮೋಸ್ಟ್ ಅಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳಲ್ಲ, ಕಂಟ್ರೋಲ್ ಮಾಡ್ಕೊಳ್ಳೋಕೆ ಈ ಅಕ್ಕಿ ಕೈಲಿ ಆಗೋದು ಇಲ್ಲ. ಈ ಅಕ್ಕಿಲಿ ಮತ್ತೆ ನಮ್ಗೆ ಇನ್ನೇನು ಕೆಲಸ ಆಯ್ತಂದರೆ ಮರಿ ಮಾಡಿಸ್ಕೊಂಬೋದು ಅಷ್ಟೇ. ಇವಾಗ ಎಷ್ಟು ಗೊತ್ತಾ ಇದು, ಇವಾಗ ಅಕ್ಕಿದು 9ನೇ ಕಳ್ಳಿ. ಸೊ ಇನ್ನೇನು ದಸ್ತಾ ಮುಗಿಸ್ಕೊಂಡು ಮರಿ ಮಾಡಿಸ್ಕೊಂಬೋದಷ್ಟೇ. ಬಲ್ತ್ ಮೇಲೂ ಅಷ್ಟೇ ಬಿಡೋಕ್ಕಾಗಲ್ಲ, ಏನು ಮಾಡಿದ್ರು ಬಿಡೋಕ್ಕಾಗಲ್ಲ ಇದನ್ನ. ಸೊ ಅಷ್ಟೇ ಗೈಸ್, ಓಕೆನಾ ಈ ಅಕ್ಕಿದು. ಸೊ ನೋಡಿ ಈ ಸೀನ್ ಆಗುತ್ತೆ ಅಂದ್ಬಿಟ್ಟೆ ನಾನು ಅಕ್ಕಿನ ಬಿಡೋಕ್ಕೋಗಲ್ಲ. ಏನಾಗುತ್ತೆ ಅಂದರೆ ಎಗ್ರದಾಗ ಫುಲ್ಲು ಎದೆಗೆ ಹೊಡ್ಕೊಂಡ್ಬಿಡುತ್ತೆ ಅದು ಅಕ್ಕಿ. ನೋಡಿ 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 ನೋಡಿ, ಅದು ಎದೊಳತ್ತೆ ಇಲ್ಲ, ಅದು ಎದ್ರೂ ಆಗ್ತಾ ಇಲ್ಲ ಅಕ್ಕಿ ಕೈಲೇ ನೋಡ್ರಿ. ಅಬ್ಬಬ್ಬಬ್ಬಾ, ವೇಸ್ಟ್ ಗೈಸ್. ಸುಮ್ಮನೆ ಏನೋ ಅಂತಂದರೆ ಬಿಟ್ಟು ಅಕ್ಕಿಗೆ ನೋವು ಮಾಡೋಕ್ಕಿಂತ ಸುಮ್ಮನೆ ಇಟ್ಬಿಡೋಣ. ರೆಕ್ಕೆ ಹೊಡೆದಾಕ್ತೀನಿ ಅದ್ರದ್ದು. ಯಾಕಂತಂದರೆ ಅಕ್ಕಿಗೆ ಇನ್ನು ಯೂಸ್ ಇಲ್ಲ. ಏನಂತಂದರೆ ಇನ್ನು ಪಟ್ಟ ಮಾಡಿಸ್ಕೊಬೋದೇ ಬಿಟ್ಟು ಅಕ್ಕಿ ಏನಂತಂದರೆ ಚಿಕ್ಕ ವಯಸ್ಸಲ್ಲೇ ನಾವು ಏಟ್ ಎತ್ಕೊಂತೀವಲ್ವಾ, ಸೊ ಆವಾಗ ರೆಕ್ಕೆ ಹೊಡೆದು ಇಕ್ಕೊಂಬಿಡ್ಬೇಕು ಬಲ್ತ್ ಮೇಲೆ ಬಿಡೋ ಥರ. ಸೊ ಇದನ್ನ ಅಕ್ಕಿಗೆ ಏನು ತಪ್ಪು ಮಾಡಿದ್ದಾರೆ ಅಂತಂದರೆ ಚಿಕ್ಕ ವಯಸ್ಸಲ್ಲಿ ಏಟ್ ಎತ್ಕೊಂಡ್ಮೇಲೆ ಹಂಗೆ ಬಿಟ್ಕೊಂಡೇ ಬಂದವ್ರೆ, ಅಕ್ಕಿ ರೋಲ್ ಆಗೈತೆ ಅಷ್ಟೇ. ಸೊ ನೀವು ಆ ತಪ್ಪು ಮಾಡೋಕೆ ಹೋಗ್ಬೇಡಿ. ಅಕ್ಕಿ ಜಾಸ್ತಿ ಬಾಜಿ ಮಾಡ್ಕೊಳ್ಳೋಕೆ ಇನ್ನೇನು ಸ್ಟಾರ್ಟ್ ಮಾಡ್ತಾ ಇದೆ ಅನ್ನೋ ಟೈಮಲ್ಲಿ ರೆಕ್ಕೆ ಹೊಡೆದು ಇಕ್ಕೊಂಬಿಡಿ. ಸ್ವಲ್ಪ ಆಲ್ಮೋಸ್ಟ್ ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಅಕ್ಕಿ ಏಟ್ ಎತ್ಕೊಂಡು ಉರುಳಾಗ್ತೈತೆ, ಗಟ್ಟಿ ಏಟ್ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತು ಅಂದಾಗ ರೆಕ್ಕೆ ಹೊಡೆದು ಬಿಡ್ತಾರೆ. ಯಾಕಂತಂದರೆ ಅವ್ರಿಗೆ ಗೊತ್ತು ಆಮೇಲೆ ಬಾಜಿ ಜಾಸ್ತಿ ಮಾಡ್ಕೊಂಡ್ರೆ ಈ ಥರ ಫಾಲ್ಟ್ಗಳಾಗುತ್ತೆ ಅಂತ. ಸೊ ಅದರಿಂದ ನೀವು ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಸೊ ಈ ಬಾಲನ ನೀವು ಕಟ್ಟಿ ಬೇಕಂದರೆ ನೋಡಿರಿ, ನಿಮಗೆ ಪಕ್ಕ ಯೂಸ್ಫುಲ್ ಆಗುತ್ತೆ ಇದು, ಓಕೆನಾ? ಒಳ್ಳೆ ರಿಸಲ್ಟೇ ಕೊಡುತ್ತೆ ನಿಮಗೆ. ಸೊ I hope video ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಕ್ಕಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಾಳೆ ವೀಡಿಯೋದಲ್ಲಿ ನಿಮಗೆ ಜೊತೆ ಮಾಡೋದು ಹೇಳ್ಕೊಡ್ತೀನಿ. ನಾನು ಒಂದು ಹೊಸ ಜೊತೆ ಹಾಕ್ತೀನಿ ನಾಳೆ. ಸೊ ಅದನ್ನ ತೋರಿಸ್ಕೊಡ್ತೀನಿ ನಿಮಗೆ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಂತ ಕೇಳ್ಕೊಂಡ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.